ಹೇಳಿದ್ರೆ ಅವ್ರು ಲಕ್ಷ ಕೊಡಂಗಿಲ್ಲ, ಕೇಳೋದಿಲ್ಲ. ಈಗ ನೋಡಿ ಅಮ್ಮಗಳೇ, ಮಾತು ಬಂದ್ ಮಾಡ್ತೀರಾ? ತಾಯಂದ್ರಿ, ನಮ್ಮ ಜೈ ಶಾಂತಿನಾಥ ಭಗವಾನ್ ಕಿ. ಈಗ ಎರಡು ಕೈಯನ್ನ ತೆಗೆದುಕೊಂಡಿದ್ದೀರಿ ನೀವು. ನಾ ಹೇಳ, ಹೇ ಮಹಾರಾಜ್ ಜಿ, ನಮೋಸ್ತು ನಮೋಸ್ತು ನಮೋಸ್ತು. ಇವತ್ತು ಸಿದ್ಧಚಕ್ರ ಮಹಾಮಂಡಲ ಆರಾಧನೆ ತಮ್ಮ ಸಾನ್ನಿಧ್ಯದಲ್ಲಿ ಸಾನದ ಸಂಪನ್ನವಾಯಿತು. ನಮ್ಮ ಭಾಗ್ಯ ಉದಯಿಸಿತು. ಇವತ್ತು ನಾವು ನಿಮ್ಮನ್ನು ಗುರುವಾಗಿ ಸ್ವೀಕರಿಸಿದ್ದೇವೆ. ಅದಕ್ಕಾಗಿ ನಿಮ್ಮಲ್ಲಿ ತ್ರಿವಾರಪೂರ್ವಕ ಶುದ್ಧಿಯಿಂದ ನಮೋಸ್ತು ಮಾಡುತ್ತೇವೆ. ನಮೋಸ್ತು ಮಹಾರಾಜಿ, ನಮೋಸ್ತು ಮಹಾರಾಜಿ, ನಮೋಸ್ತು ಮಹಾರಾಜಿ. ನಾನು ಇವತ್ತಿನಿಂದ ಪೂಜೆ ಮಾಡಲಿಕ್ಕೆ ಅರ್ಹನಾಗಬೇಕೆಂದರೆ ನಿಮ್ಮ ಅಮೃತವಾಣಿಯ ಕಲ್ಯಾಣದ ಮಾರ್ಗವನ್ನು ತೋರಿಸಿ ಮೋಕ್ಷ ಮಾರ್ಗದಲ್ಲಿ ಪ್ರಶಸ್ತವಾಗುವಂತೆ ತಾವು ನಮಗೆ ಆಶೀರ್ವಾದ ನೀಡಬೇಕು. ಇವತ್ತಿನಿಂದ ನಾನು ನಿಮ್ಮನ್ನು ಗುರುವಾಗಿ ಸ್ವೀಕರಿಸುವುದರಿಂದ ಯಾವಾಗಲೂ ನಿಮ್ಮ ಆಜ್ಞೆಯನ್ನು ಶಿರಸಾ ಪಾಲನೆ ಮಾಡುತ್ತೇನೆ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ನಿಮ್ಮಲ್ಲಿ ನಿವೇದಿಸಿಕೊಳ್ಳುತ್ತೇವೆ. ಒಬ್ಬೊಬ್ಬರು ಬರ್ರಿ, ತ್ರಿಫಳ ಹೇಳ್ರಿ, ಅವ್ರು ಆಶೀರ್ವಾದ ಮಾಡ್ತಾರೆ, ಮುಂದೆ ಹೋಗ್ರಿ. ಹಾ, ಒಂದೊಂದು ಕೈ, ಒಂದ್ ಹಿಡ್ಕೊ ಕೈ. ಜೋರ್ಲೆ ಹೇಳ್ರಿ, ಕೇಳೋದ್ರಿ ಮಂದಿ. ಒಬ್ಬೊಬ್ರು ನೀವು ನಮಸ್ತೆ ಹೇಳ್ರಿ, ಜೋರ್ಲೆ ಹೇಳ್ರಿ.
ನಮಸ್ತೆ ಮಾಡಿ ನಿಮ್ ಕೈಲಿ ಇಟ್ಕೊಳ್ಳಿ ಅದನ್ನ. ನಡಿ, ನಿಮ್ ಕೈಲಿ ಇಟ್ಕೊಂಡು ಇಟ್ಕೊಳ್ಳಿ ಒಂದೊಂದು. ಒಂದೊಂದು ನಿಮ್ ಕೈಲಿ ಇಟ್ಕೊಳ್ಳಿ.
ತಗೊಂಬ ತಗೊಂಬ.
ಬರ್ರಿ ಬರ್ರಿ, ತರ ತರ ಬರ್ರಿ. ಹಾ.
ಕುತ್ಕೊಳ್ರಿ ಅಲ್ಲೇ. ನೋಡ್ರಿ, ಕೆಲವೊಂದು ಕಾರ್ಯಗಳನ್ನ
ಸ್ರಾವಯ ಸ್ರಾವಯ ಸಂ ಸಂ ಕ್ಲೀಂ ಕ್ಲೀಂ ಗ್ಲೌಂ ಗ್ಲೌಂ ದ್ರಾಂ ದ್ರಾಂ ದ್ರೀಂ ದ್ರೀಂ ದ್ರಾವಯ ದ್ರಾವಯ ಶ್ರೀಂ ಹಂ ಹಂಸ ಸ್ವಾಹ. ಇನ್ನು ಕೈಯಾಗ ಜಲ ತಗೊಳ್ರಿ, ಮಕ್ಕಳ ಮೇಲೆ, ತಲೆ ಮೇಲೆ.
ಮಂಜು ಕೆಳಗೆ. ನಿಂತ್ಕೊಳ್ಳೋದು.
ಓಂ ಹ್ರೀಂ ಅಮೃತೇ ಅಮೃತ ದ್ರಾವಯ ಅಮೃತವರ್ಷಿಣಿ ಅಮೃತ ಸ್ರಾವಯ ಸ್ರಾವಯ ಸಂ ಸಂ ಕ್ಲೀಂ ಕ್ಲೀಂ ಗ್ಲೌಂ ಗ್ಲೌಂ ದ್ರಾಂ ದ್ರಾಂ ದ್ರೀಂ ದ್ರೀಂ ದ್ರಾವಯ ದ್ರಾವಯ ಸಂ ಹಂ ಶ್ರೀಂ ಕ್ಲೀಂ ಗ್ಲೌಂ ಗ್ಲೌಂ ದ್ರಾಂ ದ್ರಾಂ ದ್ರೀಂ ದ್ರೀಂ ದ್ರಾವಯ ದ್ರಾವಯ ಹಂ ಕ್ಷೀಂ ಕ್ಷೀಂ ಹಂಸ ಸ್ವಾಹ. ಓಂ ಹ್ರೀಂ ಅಮೃತೆ ಅಮೃತವೇ ಅಮೃತವರ್ಷಿಣಿ ಅಮೃತ ಸ್ರಾವಯ ಸ್ರಾವಯ ಸಂ ಸಂ ಕ್ಲೀಂ ಕ್ಲೀಂ ಗ್ಲೌಂ ಗ್ಲೌಂ ದ್ರಾಂ ದ್ರಾಂ ದ್ರೀಂ ದ್ರೀಂ ದ್ರಾವಯ ದ್ರಾವಯ ಸಂ ಹಂ ಶ್ರೀಂ ಕ್ಷೀಂ ಹಂಸ ಸ್ವಾಹ. ಈ ಭಾಗ್ಯ ಯಾರಿಗೂ ಸಿಗೋಲ್ಲ. ಸಹೋದರ ಮಹೇಂದ್ರ ಇಂದ್ರಾಯಣಿ ಪಡ್ಕೊಂಡ್ರಲ್ಲ. ಯಜಮಾನಸ್ಥ ಸರ್ವಾಂಗ ಶುದ್ಧಿ ನವತಿಲಕಂ ಕರೋಮಿ. ಓಂ ರಾಂ ಹ್ರೀಂ ರೌ ರೌ ರಾಸ್ಯ ನಮಃ. ತಿಲಕಂ ತಿಲಕ ಕರೋಮಿ, ತಿಲಕಂ ನವತಿಲಕಂ ಕರೋಮ್ಯಂ. ಹಾ, ಹೇಳ್ರಿ, ನಾವೇ ಹೇಳ್ರಿ, ಎಲ್ಲರಿಗೂ ನಾವೇ ಹೇಳ್ರಿ. ನಮೋ ಅರಿಯಂತಾನಂ, ನಮೋ ಸೀತಾನಂ, ನಮೋ ಆರ್ಯಾನಂ, ನಮೋ ವಜಾಯಾನಂ, ನಮೋ ಲೋಯೆ ಸವತಾವನಂ, ನಮೋ ಅರಿಯಂತಾನಂ, ನಮೋ ಸೀತಾನಂ, ನಮೋ ಆರ್ಯಾನಂ, ನಮೋ ವಜಾಯಾನಂ, ನಮೋ ಲೋಯೆ ಸವತಾವನಂ, ನಮೋ ಆರ್ಯಂತಾನಂ, ನಮೋ ಸೀತಾನಂ. ಪುಟ ಪುಟ ಸಹಸ್ರಣ ಗುರು ಗುರು ಪರಮತ್ರ ಚಂದ್ರ ಜಿತ ಪರಮತ್ರ ವಿದ್ಯ ವಿದ್ಯ ಶಾಂ ಶಾಂ ಓಂ ಹಂ ರೂಂ ಫಟ್ ಸ್ವಾಹ. ಎಲ್ಲರ ಪುಷ್ಪ ಹಾಕ್ರಿ.
ಸುಮ್ಮನಿರು.
ಹಿಂಗ್ ಸಿಂಪಡಿಸ್ತಾ ಹೋಗ್ರಿ. ಹಾ, ಸಿಂಪಡಿಸ್ತಾ ಹೋಗ್ಬೇಕು. ಹಾ, ಹಿಂಗ್ ಒಗಿಬೇಕು ನೋಡ್ರಿ, ಸಿಂಪಡಿಸ್ತಾ ಮಾಡ್ರಿ. ಜೋರ್ದಾಗ ಹೆತ್ತ ತಗೋರ್ಲಿ, ತಾಟ್ ತುಂಬಿ ಕೊಟ್ಟಿದ್ದೆ ಅದಕ್ಕೆ. ಹಾ.
ಆಯ್ತಾ? ಇನ್ನೊಂದ್ಸಲ ಸಿಂಪಡಿಸ್ಬೇಕು ನೀವು. ಸ್ಪೀಡ್ ಮಾಡಿ ಅಂದ್ರೆ ಮುಂದೆ ನಿಂತ ಹೋಗ್ತದ. ಹಾ, ಇನ್ನೂ ಸ್ಪೀಡ್ ಸ್ವಲ್ಪ ಕೈ ಖುಷಿ ಬೇಕೇನು? ಹಾ, ಈಗ ತಗೊಳ್ಳಿ. ನೆಕ್ಸ್ಟ್ ಮತ್ತೊಮ್ಮೆ. ಓಂ ನಮೋತೆ ಭಗವತೆ ಪ್ರಶ್ನ ಶ್ರೀ ಶ್ರೀ ಕಲ್ಮಶ ತೇಜ ಮತನ ಶ್ರೀ ಶಾಂತಿನಾಥಾಯ ಶಾಂತಿಕರಾಯ ಸರ್ವ ಪಾಪ ವಿನಾಶನಾಯ ಸರ್ವ ವಿಘ್ನ ವಿನಾಶನಾಯ ಸರ್ವ ರೋಗ ಪ್ರವೃತ್ತಿ ವಿನಾಶನಾಯ ಸರ್ವ ಪ್ರಕೃತಿ ವಿನಾಶನಾಯ ಸರ್ವ ಕ್ಷಮಣ ವಿನಾಶನಾಯ ಸರ್ವಾರಿಷ್ಟ ಶಾಂತಿಕರಾಯ ಓಂ ರಾಂ ಹ್ರೀಂ ಹ್ರೂಂ ರೌ ರ ನಮಃ ಸರ್ವ ಶಾಂತಿ ಕುರು ಕುರು ದೃಷ್ಟಿ ಪೃಷ್ಠ ಕುರು ಕುರು ಸ್ವಾಹಾ. ಕೈಯೊಳಗೆ ತೆಂಗಿನಕಾಯಿ ಇಟ್ಕೊಳ್ರಿ. ಕೈಯೊಳಗೆ ತೆಂಗಿನಕಾಯಿ ಇಟ್ಕೊಳ್ರಿ. ಕೈ ಹಿಂಗೆ ತಳ ಅದನ್ನ ನೋಡಿ ಮೇಲೆ ಮಾಡಬೇಕು. ಮಾಡ್ತಾ ಇದ್ದಾರ. ಮಹಾರಾಜರ ಮುಖಾರವಿಂದದಿಂದ ಮಂತ್ರೋಚ್ಚರಣ ಆಗ್ತಿರ್ತದ. ಮಾತಾಡಬೇಡಿ, ನೀವು ಮಾತಾಡೋದು ಬಂದ್ ಮಾಡ್ರಿ, ಆಮೇಲೆಲ್ಲ ಮಾತಾಡಬೇಡ್ರಿ. ಸೈಲೆನ್ಸ್, ಮೌನ. ಮಹಾರಾಜರ ಅಮೃತಹಸ್ತದಿಂದ ತಲೆ ಮೇಲೆ ಸ್ವಸ್ತಿಕ್ ಬರೆದಂತಂದ್ರೆ ಸಾಮಾನ್ಯ ಅಲ್ಲ. ಮಹಾವ್ರತಿಗಳು ಅವರು ಸಾಧಿಸಿದಂತ ತಪದ ಬಲದಿಂದ ಮಕ್ಕಳಿಗೆ ಸುಸಂಸ್ಕಾರಿತರನ್ನಾಗಿ ಮಾಡ್ತಕ್ಕಂಥ ಕಾರ್ಯ. ಯಾಕೆಂತಂದ್ರೆ ಅರ್ಹಂತ ಪರಮೇಷ್ಠಿ ಆಗ್ಬೋದು, ಆ ಜೀವ ಸಿದ್ಧ ಪರಮೇಷ್ಠಿ ಆಗ್ಬೋದು, ಆಚಾರ್ಯ ಪರಮೇಷ್ಠಿ ಆಗ್ಬೋದು, ಸರ್ವ ಸಾಧು ಪರಮೇಷ್ಠಿ ಆಗ್ಬೋದು, ಅಥವಾ ಉನ್ನತ ಹುದ್ದೆಗೆ ಹೋಗ್ಬೋದು, ಯಾವುದೋ ಒಂದು ಧರ್ಮ ಕಾರ್ಯಕ್ಕೆ ಅಂದ್ರೆ ಯೋಧ ಆಗ್ಬೋದು. ಇಂಥ ಪರಮ ನಿಸ್ತಾರಕ ಲಿಂಗ ಭಾಗಿ ಭವ, ಪರಮ ನಿಸ್ತಾರಕ ಲಿಂಗ ಭಾಗಿ ಭವ, ಪರಮ ನಿಸ್ತಾರಕ ಲಿಂಗ ಭಾಗಿ ಭವ, ಪರಮ ನಿಸ್ತಾರಕ ಲಿಂಗ ಭಾಗಿ ಭವ. ಉತ್ಕೃಷ್ಟ ಆಚಾರ್ಯ ಮಾಡ್ತಾ ಇದ್ದಾರ. ಪರಮ ನಿಸ್ತಾರಕ ಲಿಂಗ ಭಾಗಿ ಭವ, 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 ಪರಮ ನಿಸ್ತಾರಕ ಲಿಂಗ ಭಾಗಿ ಭವ. ಇನ್ನು ಇಲ್ಲಿಂದ ಸ್ಟಾರ್ಟ್ ಮಾಡಿ ಮರಚಿ ಈ ಕಡೆ ಸ್ಟಾರ್ಟ್. ಪರಮರ್ಷಲಿಂಗ ಭಾಗಿ ಭವ, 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 ಪರಮರ್ಷಲಿಂಗ.